ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸಿಗೆ ಮತ್ತೊಮ್ಮೆ welcome. ಹಬ್ಬ ಎಲ್ಲ ಜೋರಾಗಿ ಆಯಿತು ಅಂದ್ಕೊಳ್ತೀನಿ. ಹಬ್ಬ ಎಲ್ಲ ಮುಗೀತು. ಬನ್ನಿ ಬೆಂಗಳೂರಿಗೆ ಕಾಲಿಟ್ಟಿದ್ದಂಗೆ ನಮ್ಮ ಜೈ ಕರ್ನಾಟಕ ಚಾನಲ್ ಓಪನ್ ಮಾಡಿ ಓಪನ್ ಮಾಡಿ ನೋಡಿ. ಗಾಡಿಗಳು ಬೇಜಾನಿದ್ದಾವೆ. ಇವೆಲ್ಲ ನೀವೆಲ್ಲ ಊರಿಗೆ ಹೋದ್ಮೇಲೆ ಇಲ್ಲಿ ನಿಂತಿರೋ ಗಾಡಿಗಳು. ಇವಾಗ ತುಂಬ ಗಾಡಿಗಳು ಬಂದಿದ್ದಾವೆ. ಆ ಟೈಮಲ್ಲಿ ತುಂಬ ಗಾಡಿಗಳು ಬಂದಿದ್ದಾವೆ ನೋಡಿ. ಸ್ವಿಫ್ಟ್ ಇದೆ, ವಿ ಡಿ ಐ ಹದಿನಾರು ವಿ ಡಿ ಐ ಇದೆ, ಹದಿನೆಂಟು ಸಿಂಗಲ್ ಟೂರೆಸ್ ಇದೆ, ಹತ್ತೊಂಬತ್ತಿದೆ, ಮತ್ತು ಹದಿನೆಂಟು ಇದೆ, ಎರ್ಟಿಗಾ ಇದೆ. ಎರ್ಟಿಗಾ ನಿಮಗೆ ಸಿಲ್ವರ್ ಸಿಗುತ್ತೆ, ಗ್ರೇ ಸಿಗುತ್ತೆ, ವೈಟ್ ಕಲರ್ ಸಿಗುತ್ತೆ. ಇದರಲ್ಲಿ ಮಾಡಲು ಬಂದು ಟ್ವೆಂಟಿ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಗಂಟೆ ಸಿಗುತ್ತೆ. ವಿ ಎಕ್ಸ್ ಎ ವ್ಯಾರೆಂಟು ಮತ್ತು ಜೆಡ್ ಎಕ್ಸ್ ಐ ಟಾಪ್ ಎಂಡ್ಗಳು ಎಲ್ಲ ಸಿಗ್ತವೆ ನೋಡಿ. ಎರ್ಟಿಗಾ ಇದೆ, ಟೂರು ಟೂರಲ್ಲಿ ನಿಮಗೆ ಟೂರ್ ವ್ಯಾರಂಟಿಯಲ್ಲಿ ಬಂದು ಹದಿನಾರು, ಹದಿನೇಳು, ಹದಿನೆಂಟು ಟೂರೆಸ್ಸು, ಹತ್ತೊಂಬತ್ತು ಟೂರೆಸ್ಸು, ಇಪ್ಪತ್ತು ಟೂರೆಸ್ಸು, ಡೀಸೆಲ್ ಗಾಡಿ ಇಪ್ಪತ್ತು ಗಂಟೆ ಸಿಗ್ತವೆ. ಇವೆಲ್ಲ ಪೆಟ್ರೋಲ್ ಗಾಡಿನೂ ಸಿಗ್ತವೆ ಸರ್. ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಪೆಟ್ರೋಲ್ ಗಾಡಿನೂ ಸಿಗ್ತವೆ ನೋಡಿ. ಪೆಟ್ರೋಲ್ ಗಾಡಿ ಇದೆ, ಪ್ಯೂರ್ ಪೆಟ್ರೋಲ್ ಇದೆ, ಔಟ್ಸೈಡ್ ಫಿಟೆಡು ಇದೆ, ಕಂಪ್ನಿ ಫಿಟೆಡಿಂಗ್ ಗಾಡಿಗಳು ಇದ್ದಾವೆ. ಡೀಸೆಲ್ ಗಾಡಿ ಮತ್ತು ಪೆಟ್ರೋಲ್ ಗಾಡಿ, C N G, petrol C with plus C N G ಅವು ಸಿಗ್ತವೆ ನಿಮಗೆ. ಇದರಲ್ಲಿ ಏನು ಅಂದರೆ ನಿಮಗೆ ಮೈನ್ ಪಾಯಿಂಟ್ ಏನು ಅಂತಂದರೆ, ಇದರಲ್ಲಿ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ ಸಿಗುತ್ತೆ. ಮ್ಯಾಕ್ಸಿಮಮ್ ಇಲ್ಲಿ ಒಂದು ಸ್ವಲ್ಪ ಗಾಡಿಗಳೆಲ್ಲ ಲೋನ್ ಆಪ್ಷನ್ಗೆ ಹೋಗಿರೋದೆ. ಬೇಜಾನ್ ಗಾಡಿಗಳಿದ್ದಾವೆ. ಬನ್ನಿ, ನಿಮಗೆ ಲೋನ್ ಮಾಡಿಸ್ಕೊಡೋಣ. ಪ್ರೂಫ್ಗಳೆಲ್ಲ ಕರೆಕ್ಟಾಗಿತ್ತು ಅಂತಂದರೆ ನಿಮಗೆ ಲೋನ್ ಮಾಡಿಸ್ಕೊಡೋಣ, ಇಲ್ಲ ಲೋನ್ ಮಾಡಿಸ್ಕೊಡ್ತೀವಿ. ನಿಮಗೆ ಯಾವ ಗಾಡಿ ಇಷ್ಟ ಆಯಿತು ಆ ಗಾಡಿ ನೀವು ಸೆಲೆಕ್ಟ್ ಮಾಡಿಬಿಟ್ಟು ಹೇಳಿ, ಚೆಕ್ ಮಾಡ್ಕೊಳ್ಳಿ. ಒಂದಲ್ಲ ನಾಲ್ಕು ಸತಿ ಚೆಕ್ ಮಾಡ್ಕೊಳ್ಳಿ, ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಒರಿಜಿನಾಲಿಟಿ ಇದೆ ಅಂತಂದಮೇಲೆ ನೀವು ಅದನ್ನು ಯಾವ ಗಾಡಿ ಓಕೆ ಮಾಡ್ತೀರೋ ಅದ್ರ ಬಗ್ಗೆ ನಿಮಗೆ ಫುಲ್ಲು ಡೀಟೇಲ್ಸ್ ಕೊಡ್ತೀನಿ ನೋಡಿ. ನಿಮಗೆ ಜೀರೋ ನೈನ್ ಪಾಸಿಂಗ್ ಇದ್ದಾವೆ, ಜೀರೋ ಫೋರ್ ಇದೆ, ಎಲ್ಲ ಪಾಸಿಂಗ್ ಗಾಡಿಗಳು ಸಿಗ್ತವೆ ಸರ್ ಇಲ್ಲಿ. ಇದಿಲ್ಲ ಇದಿಲ್ಲ ಅಂತೇನಿಲ್ಲ, ಎಲ್ಲ ಪಾಸಿಂಗ್ಗಳು ಗಾಡಿಗಳು ಸಿಗ್ತವೆ. ಇನ್ನೊಂದು ಸತಿ ನೋಡ್ಕೊಳ್ಳಿ, ನಿಧಾನವಾಗಿ ತೋರಿಸ್ತೀನಿ. ಗಾಡಿಗಳು ಬೇಜಾನ್ ಇದ್ದಾವೆ ಸರ್. ಇದಲ್ದಲ್ಲೇ ನಿಮಗೆ ಹೊಸ ಮಾಡಲು ಗಾಡಿಗಳಿದ್ದಾವೆ, ಓಲ್ಡ್ ಮಾಡಲ್ ಗಾಡಿ ಇದ್ದಾವೆ, ವೈಟ್ ಕಲರು, ಸಿಲ್ವರ್ ಕಲರು, ಎಲ್ಲ ಗಾಡಿ ಸಿಗ್ತವೆ. ನಿಮ್ಗೆ ಯಾವುದೇ ಡೌಟ್ ಬಂದರೂ, ಯಾವುದೇ ಡೌಟ್ ಇದ್ರೂ ವೀಡಿಯೋದಲ್ಲಿ ನೋಡಿ, ಇಲ್ಲ ಡೈರೆಕ್ಟಾಗಿ ಬಂದು ನೋಡಿ. ಏನು ವೀಡಿಯೋದಲ್ಲಿ ನೋಡಿದ ತಕ್ಷಣ ನೀವು ವೀಡಿಯೋದಲ್ಲಿ ಏನು ನೋಡಿಬಿಟ್ಟು ಅಲ್ಲಿಂದ ಏನು ಅಮೌಂಟು ಹಾಕಲ್ಲ, ಏನೂ ಹಾಕಲ್ಲ. ಒಂದು ಸತಿ ಬಂದು ವಿಸಿಟ್ ಮಾಡಿ, ಗಾಡಿಗಳು ಹೇಗಿದಾವೆ ನೋಡಿ. ಒರ್ಜಿನಿಟಿ ಇದ್ದರೆ ಒರ್ಜಿನಿಟಿ ಇದ್ದರೆ ಹೇಳಿ, ಚೆಕ್ ಮಾಡ್ಕೊಳ್ಳಿ ಸರ್. ಎಲ್ಲಿ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಂಡೇ ತಗೋಬೋದು. ಶೋರೂಮಲ್ಲೇ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಇಲ್ಲ ಹೊರಗಡೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರೋ ಮೆಕ್ಯಾನಿಕಲ್ ಇದ್ದರೂ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ತಗೊಳ್ಳಿ. ನಿಮಗೆ ಯಾವುದೇ ಗಾಡಿ ಮೇಲೆ ಯಾವುದೇ ಡೌಟ್ ಆದ್ರೂ ಇಲ್ಲೇ ಒಂದು ಸತಿ ಚೆಕ್ ಮಾಡ್ಕೊಂಡು ತಗೊಂಬಿಡಿ ಸರ್.
ಮತ್ತು ಬೇರೆ ನೀವು ಕರ್ನಾಟಕದೊಳಗೆ ಯಾವುದೇ ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ಜಿಲ್ಲೆಯಿಂದ ಆದರೂ ಸರಿ ಪರವಾಗಿಲ್ಲ, ಎಲ್ಲ ಕಡೆಯೂ ಲೋನ್ ಆಗುತ್ತೆ. ಹೊರಗಡೆ ಸ್ಟೇಟ್ನವರು ಇಲ್ಲಿ ಲೋಕಲ್ ಪ್ರೂಫ್ ಬೇಕು ಸರ್. ಇಲ್ಲಿ ಪ್ರೂಫ್ಗಳು ಏನೇನು ಬೇಕು ಅಂತಂದರೆ, ನಿಮಗೆ ಇಲ್ಲಿ ಸ್ವಂತ ಬೆಂಗಳೂರಲ್ಲಿ ಮಾ ಲೋನ್ ಮಾಡಿಸ್ಬೇಕು ಅಂತಂದರೆ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇರಬೇಕು, ಇಲ್ಲ ಸ್ವಂತ ಮನೆ ಇರೋರು ಯಾರೋ ಒಬ್ಬರು ನಿಮಗೆ ಗ್ಯಾರಂಟಿ ಹಾಕಬೇಕು. ಆಗ ನಿಮಗೆ ಲೋನು ಬೇಗ ಆಗುತ್ತೆ, ಬೇಗನೆ ಪ್ರಾಸೆಸಿಂಗ್ ಆಗುತ್ತೆ, ಸಿ ಸಿನೂ ಬಂದ್ಬಿಡುತ್ತೆ, ಏನೂ ತೊಂದರೆ ಇಲ್ಲ. ಹೊರಗಡೆ ಜಿಲ್ಲೆಯವರು, ಹೊರಗಡೆ ಡಿಸ್ಟಿಕ್ಕವರು ಅವರೆಲ್ಲ ಬಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ ಬನ್ನಿ, ಒಂದು ಬಂದ್ಸರಿ ಒಂದು ಸತಿ ವಿಸಿಟ್ ಮಾಡಿ ನೋಡಿ. ಮರೀದಲೇ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಹಾಕೊಳ್ಳಿ. ನಾವು ಹಾಕ್ತಾರೆ ವಿಡಿಯೋ ಬರ್ತಾ ಇರ್ತವೆ. ತುಂಬ ಧನ್ಯವಾದಗಳು ಸರ್ ವಿಡಿಯೋ ನೋಡಿದ್ದಕ್ಕೆ.